ನಮಸ್ಕಾರ ವೀಕ್ಷಕರೇ, ಸಿ ಎಲ್ ಒಂಬತ್ತು ಕನ್ನಡ ನ್ಯೂಸ್ಗೆ ಸ್ವಾಗತ. ಶ್ರೀ ಶಿವಲಿಂಗೇಶ್ವರ ವಿರಕ್ತ ಮಠ ಹುಕ್ಕೇರಿಯಲ್ಲಿ ಕಂಪಾನಿಯು ಇವರ ಸಹಯೋಗದೊಂದಿಗೆ ಆಯೋಜನೆ ಮಾಡಲಾಗಿದೆ. ನೀವೆಲ್ಲರೂ ಇದರ ಸದುಪಯೋಗ ಪಡೆದುಕೊಂಡು ಉಚಿತ ಫುಟ್ ಪಲ್ಸ್ ಥೆರಪಿ ಶಿಬಿರ, ಆರೋಗ್ಯದ ದೆಡೆಗೆ ಒಂದು ಹೆಜ್ಜೆ, ಮೊದಲ ಬಾರಿಗೆ ಭಾರತದಲ್ಲಿ ಪರಿಚಯಿಸಲಾಗಿದೆ. ವೈದ್ಯಕೀಯವಾಗಿ ಪ್ರಾಮಾಣಿತವಾಗಿದೆ. ರಕ್ತ ಪರಿಚಲನೆ ಮತ್ತು ನರಗಳ ಯಾವುದೇ ವಿವಿಧ ಸರಳ ಮತ್ತು ದೀರ್ಘಕಾಲೀನ ಸಮಸ್ಯೆಗಳನ್ನು ಔಷಧ ರಹಿತವಾಗಿ, ಅಡ್ಡ ಪರಿಣಾಮವಿಲ್ಲದೆ ನಿವಾರಿಸಬಹುದಾಗಿದೆ. ನಮ್ಮ ಉಚಿತ ಚಿಕಿತ್ಸೆಯನ್ನು ಪಡೆದು ಈ ಸಮಸ್ಯೆಗಳಿಂದ ಪರಿಹಾರ ಪಡೆಯಿರಿ ಎಂದು ಡಾಕ್ಟರ್ ರತ್ನಾಕರ್ ಶೆಟ್ಟಿ, ಆಹಾರ ತಜ್ಞರು. ಈ ಸಮಸ್ಯೆಗಳು ಯಾವುದೆಂದರೆ ಮಧುಮೇಹ, ಅಧಿಕ ರಕ್ತದೊತ್ತಡ, ಸಂಧಿವಾತ, ವೆರಿಕೋಸ್ ವೇನ್, ಸ್ನಾಯು ಸೆಳೆತ, ಊತ, ಪಾರ್ಕಿನ್ಸನ್, ಸಯಾಟಿಕಾ, ಸರ್ವಿಕಲ್ ಸ್ಪಾಂಡಿಲೈಟಿಸ್, ನಿದ್ರಾಹೀನತೆ, ಪಾರ್ಶ್ವವಾಯು, ಥೈರಾಯ್ಡ್, ಬೆನ್ನು ನೋವು, ಬೊಜ್ಜು ನಿವಾರಣೆ. ಇದಕ್ಕೆಲ್ಲ ಒಂದೇ ಪರಿಹಾರ, ಫುಟ್ ಪಲ್ಸ್ ಥೆರಪಿ. ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಲು ಕೋರಲಾಗಿದೆ. ಬನ್ನಿ ಥೆರಪಿ ಶಿಬಿರಕ್ಕೆ. ನಾವು ನೀವು ಸೇರಿ ಆರೋಗ್ಯವಂತರಾಗೋಣ. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ಶಿವಬಸವ ಮಹಾಸ್ವಾಮೀಜಿ, ವಿರಕ್ತಮಠ ಹುಕ್ಕೇರಿ. ಆಯೋಜಕರು ಡಾಕ್ಟರ್ ರತ್ನಾಕರ್ ಶೆಟ್ಟಿ, ಆಹಾರ ತಜ್ಞರು. ಈ ಆಯೋಜನೆಯನ್ನು ಮುಂದಾಳತ್ವ ವಹಿಸಿದ ಶ್ರೀ ಸಂತೋಷ್ ಕತ್ತಿ, ಶ್ರೀ ಬಿಎಸ್ ಮುನ್ನೋಳಿ, ನಿವೃತ್ತ ಶಿಕ್ಷಕರು, ಶ್ರೀ ಕಡಬಡಿ ವಕೀಲರು, ಶ್ರೀ ಸುನಿಲ್ ಬೊಂಗಾಳೆ ಹಾಗೂ ಥೆರಪಿ ಸಹಾಯಕರಾದ ಶ್ರೀ ಮಂಜುನಾಥ್ ಶೆಟ್ಟಿ, ಶ್ರೀ ಪ್ರದೀಪ್ ಶೆಟ್ಟಿ, ಶ್ರೀ ಸಚಿನ್ ಕತ್ತಿ, ಶ್ರೀ ಗುರುಜಂತಿ ಇವರು ಸಹಾಯಕರಾಗಿರುತ್ತಾರೆ. ಈ ಕಾರ್ಯಕ್ರಮದ ಕೊನೆಯ ದಿನಾಂಕ ಹದಿನೆಂಟು ಪಾಯಿಂಟ್ ಶೂನ್ಯ ನಾಲ್ಕು ಎರಡು ಸಾವಿರ ಇಪ್ಪತ್ತೈದರ ವರೆಗೆ, ಪ್ರತಿದಿನ ಬೆಳಿಗ್ಗೆ ಒಂಬತ್ತರಿಂದ ಸಾಯಂಕಾಲ ಆರರವರೆಗೆ ಇದರ ಸದುಪಯೋಗ ಪಡೆದುಕೊಳ್ಳಿ. ಹಾಗೂ ವಿವಿಧ ಗ್ರಾಮದ ಗುರು ಹಿರಿಯರು ಹಾಗೂ ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿರುವವರು ಹಾಗೂ ಹುಕ್ಕೇರಿ ಪಟ್ಟಣ ಹಾಗೂ ವಿವಿಧ ಗ್ರಾಮದ ಜನರು ಇದರ ಸದುಪಯೋಗ ಪಡೆದುಕೊಳ್ಳುತ್ತಿದ್ದಾರೆ. ನೀವು ಪಡೆದುಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಈ ದೂರವಾಣಿ ಮುಖಾಂತರ ಸಂಪರ್ಕಿಸಿ.
ಒಂಬತ್ತು ಮೂರು ನಾಲ್ಕು ಮೂರು ಐದು ಶೂನ್ಯ ಟ್ರಿಪಲ್ ಎರಡು ಮೂರು ಹಾಗೂ ಒಂಬತ್ತು ಏಳು ನಾಲ್ಕು ಶೂನ್ಯ ಎಂಟು ಏಳು ನಾಲ್ಕು ಒಂಬತ್ತು ಡಬಲ್ ನಾಲ್ಕು ಮತ್ತು ಏಳು ಎಂಟು ಡಬಲ್ ಒಂಬತ್ತು ಆರು ಶೂನ್ಯ ಒಂಬತ್ತು ಮೂರು ಶೂನ್ಯ ಎಂಟು. ಹೆಚ್ಚಿನ ಮಾಹಿತಿ ಪಡೆದುಕೊಳ್ಳಿ. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ಸುನಿಲ್ ಲಾಳಗೆ, ಸಿಎಲ್ ಒಂಬತ್ತು ಕನ್ನಡ ನ್ಯೂಸ್, ಹುಕ್ಕೇರಿ.
ಕಾರ್ಯಕ್ರಮದಲ್ಲಿ ಇವತ್ತು ವಿಶೇಷವಾಗಿ ಆಗಮಿಸಿರುವಂತ ನಮ್ಮ ಬೆಂಗಳೂರಿನಿಂದ ಆಗಮಿಸಿರುವಂತ ಬೇಕಾಗಿರುವಂತಹದ್ದು ಆರೋಗ್ಯ. ಆರೋಗ್ಯನೇ ಇಲ್ಲ ಅಂತಂದ್ರೆ ಏನೂ ಮಾಡಲು ಸಾಧ್ಯವಿಲ್ಲ. ಆರೋಗ್ಯದ ಮುಂಚಿತವಾಗಿ ಮನುಷ್ಯನಿಗೆ ಬೇಕಾಗಿರುವಂತಹದ್ದು ಮನಃಶಾಂತಿ ಅನ್ನುವಂಥದ್ದು. ಮನಸ್ಸಿಗೆ ಶಾಂತಿನೇ ಅನ್ನುವಂಥದ್ದಿಲ್ಲ, ಮನಸ್ಸಿಗೆ ಎಲ್ಲವೂ ಕೂಡ ವ್ಯರ್ಥ ಆಗಿ ಹೋಗ್ತದ. ಮನುಷ್ಯನಿಗೆ ಮೊದಲು ಮಾನಸಿಕವಾಗಿ ಶಾಂತತೆ ಬೇಕು. ಅದರೊಳಗೆ ಅವರು ಅದಕ್ಕೆ ಮಠದಲ್ಲೇ ಯಾರು ಆಯ್ಕೆ ಮಾಡಿದ್ರು ಅಂತಂದ್ರೆ, ಮಠ ಅಂತಂದ್ರೆ ಶಾಂತತೆಯನ್ನು ಕೊಡುವಂತ. ಒಬ್ಬ ಮನುಷ್ಯ ಇಲ್ಲಿ ಬಂದ ಅಂತಂದ್ರೆ ಯಾವುದೇ ಜಂಜಾಟವಿಲ್ಲ, ಕಿರಿಕಿರಿ ಇಲ್ಲ, ಏನೋ ಸಮಸ್ಯೆಗಳಿಲ್ಲದೆ ಆತ ಕುತ್ಕೊಂಡು ಧ್ಯಾನ ಮಾಡ್ಕೊಂತ ಕೂತ್ರೆ ಮನಸ್ಸು ಮೊದಲು ಹಗರ ಆಗ್ತದ. ಆ ಮನಸ್ಸು ಹಗರ ಆದ್ಮೇಲೆ ನಂತರ ನಮ್ಮ ಮೊಣಕಾಲು ನೋವುಗಳು ಏನೇನು ನೋವುಗಳು ಇರ್ತಾವಲ್ಲ, ಆ ಆ ಕಡೆ ಲಕ್ಷ್ಯ ಕೊಟ್ಟ ತಕ್ಷಣ, ಆ ಮಷಿನ್ ಒಳಗೆ ಕುಂತ ತಕ್ಷಣ ಒಬ್ಬ ಮನುಷ್ಯ ಎಷ್ಟು ಬದಲಾವಣೆ ಆಗಬೇಕಲ್ಲ ಅಷ್ಟು ಅತ್ಯಂತ ಪರಿಪೂರ್ಣತೆಯ ಬದಲಾವಣೆ ಆಗಿದ್ದು ಅದು ಎಲ್ಲಾದ್ರೂ ಇದ್ರೆ ಅದು ಹುಕ್ಕೇರಿ ಪಟ್ಟಣದಲ್ಲಿನೇ ಅಂತ ನಾವು ಭಾವಿಸ್ಕೊಳ್ಬೇಕಾಗ್ತದೆ.
ನಾನು ನಾಲ್ಕು ದಿವಸ ಆತು ಇಲ್ಲಿ ಬರ್ತಾ ಇದ್ದೀನಿ. ನಮ್ಮ ಮನೆ ನಮ್ಮ ಮನೆಯೊಳಗೆ ಮನೆಯವರು ಬಂದಿದ್ದರು, ಅದರ ಪ್ರಕಾರ ನಾನು ಬಂದೆ. ಆದರೆ ಇಲ್ಲಿ ವಾಕಿಂಗು ಫೈವ್ ಕಿಲೋಮೀಟರ್ಸ್ ಡೈಲಿ ಹೋಗ್ಬೇಕಾಗ್ತದೆ. ಅದು ಇದನ್ನ ಇದ್ರ ಪ್ರಕಾರ ಇಲ್ಲಿ ಹೋದ್ರೆ ರಕ್ತ ಸಂಚಲನ ವೇಗ ಆಗ್ತದೆ. ಮತ್ತು ಅದರಿಂದ ಶುಗರು, ಆನಂತರ ಈ B P, high B P ಇವೆಲ್ಲ ಕಂಟ್ರೋಲ್ ಆಗ್ತಾವೆ. ಮತ್ತು ಅನಂತರ ನಿಮ್ಮದು ಮೊಣಕಾಲು, ಆನಂತರ ಬೆನ್ನಿನ ನೋವು, ಇದು ಕೈ ನೋವು, ಇವು ನೋವು, ಬೋನಿನ ನೋವು, ಅದ್ರ ಪ್ರಕಾರ ನನಗೇನು ಇದ್ದಿದ್ದಿಲ್ಲ. ಈ ಬೋನ್ ಒಂದು ಸ್ವಲ್ಪ ಲೂಸ್ ಇತ್ತು. ಆದರೆ ಈಗ ಬಂದಾಗಿಂದ ಒಂದು ನಾಲ್ಕು ದಿವಸ ಒಳಗೆ ಒಂದು ಫಾರ್ಟಿ ಪರ್ಸೆಂಟ್ ಆದ್ರೂ ಕಡಿಮೆ ಬಂದಂಗೆ ಆಗ್ತದೆ. ಆನಂತರ ಈ ಬಟ್ ಏನದಾವು, ಬಟ್ ಇವು ಹಿಂಗೆ ಮಣಿತಿದ್ದಿಲ್ಲ ಒಂದು.
ಆಗ್ಯದ ಅನ್ನೋದು ಗೊತ್ತಾಗ್ತದೆ ನಮ್ಗೆ. ಮೊದಲಿನ ಹಳಿ ಕಾಲದ ಮನೆಯಲ್ಲಿ ಹೋಗಿರಿ, ಅಲ್ಲೇ ವ್ಯಾಯಾಮದ ಕೆಲವೊಂದು ಪರಿಕರಗಳನ್ನು ನಾವು ನೋಡ್ತಾ ಇದ್ದೀವಿ. ನಮ್ಮಲ್ಲಿ ಇನ್ನೂ ಅದಾವ ಹಳೆಯದ ಪರಿಕರಗಳು. ಅವನ್ನ ಇವನ್ನ ಎತ್ತೋದು ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡ್ತಕ್ಕಂಥದ್ದು ಹೆಲ್ತನ್ನು ಅವರು ಸರಿಯಾಗಿ ಇಟ್ಕೊಂಡಿದ್ರು. ಆದರೆ ಕಾಲಕ್ರಮೇಣ ಏನಾತಂದ್ರೆ ಈಗಿನ ಒಂದು ಬದಲಾವವಾದಂಥ ಒಂದು ಸಮಾಜದೊಳಗೆ ನಾವು ನಮ್ಮ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡ್ತಾ ಇಲ್ಲ. ಇದರಿಂದಾಗಿ ನಾವು ಅನೇಕ ರೋಗ ರುಜಿನಗಳನ್ನ ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ. ಉದಾಹರಣೆಗಾಗಿ ಈಗ ಹುಟ್ಟಿದ ಎರಡು ತಿಂಗಳೊಳಗಡೆ ಹುಡುಗರಿಗೆ ಏನಾಗತ್ತದ ಅಂದ್ರೆ ಡಯಾಬಿಟಿಸ್ ಅಂತಕ್ಕಂಥದ್ದು. ಮುಂದೆ ಕೆಲವೊಂದು ಆ ಅನಾನುಕೂಲತೆಗಳು ನಮ್ಮಲ್ಲಿ ಗೋಚರಿಸುತ್ತಾವೆ. ಮೊದಲಿನ ಹಿರಿಯರು ನೂರು ವರ್ಷ ತನಕ ಬಾಳ್ತಾ ಇದ್ರು. ಆದ್ರೆ ನಮ್ದು ಏಜ್ ಈಗ ಎಷ್ಟಾಗ್ಯದ? ಭಾಳ ಮಾಡಿದ್ರೆ ಅರವತ್ತು, ಎಪ್ಪತ್ತು, ಎಂಬತ್ತರ ತನಕ ಹೋಗ್ಬೇಕಾದ್ರೆ ರಗಡಾಗಿ ಹೋಗ್ತದೆ. ಹಿಂಗ್ಯಾಕೆ ಆಗತೈತೆ ಅಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆ ಅದನ್ನ ನಾವು ಸರಿಯಾಗಿ ಮಾಡ್ಕೊಳ್ತಾ ಇಲ್ಲ. ಈ ಒಂದು ಅವೇರ್ನೆಸ್ ಕೊಡುವ ಸಲುವಾಗಿ ಏನು ಮಾಡಿದಾರೆ ಅಂದ್ರೆ ಡಾಕ್ಟರ್ ಅವರು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಇದರ ಫಲಾನುಭವಿಗಳಲ್ಲಿ ನಾನು ಒಬ್ಬ.
ಅರ್ಥ ಆಗಿದೆಯಾ? ಯಾಕಂತ ಹೇಳಿದ್ರೆ ನಲವತ್ತೈದು ವರ್ಷ ಆದ್ಮೇಲೆ ನರಗಳ ವೀಕ್ನೆಸ್ ಆಗಿ ಸ್ಟಾರ್ಟ್ ಆಗುತ್ತೆ. ಆರೆಂಜ್ ಕಲರ್ ಮೆಷಿನು ನರಗಳ ಮೇಲೆ ಕೆಲಸ ಮಾಡಲ್ಲ. ಅದಕ್ಕೋಸ್ಕರ ನಲವತ್ತು ನಲವತ್ತೈದು ವರ್ಷದ ಒಳಗಡೆಯವರು ಆರೆಂಜ್ ಕಲರ್ ಮೆಷಿನ್ ಥೆರಪಿ ತಗೊಳ್ಬೇಕು. ಎರಡನೇದು ಪರ್ಪಲ್ ಕಲರ್ ಮೆಷಿನ್. ಮತ್ತೊಂದು ಮೆಷಿನ್ ಇದೆ ಪರ್ಪಲ್ ಕಲರ್ ಮೆಷಿನ್. ಆ ಪರ್ಪಲ್ ಕಲರ್ ಮೆಷಿನ್ಗೆ ಟೆನ್ಸ್ ಅಂತೇಳಿ ಕರೀತಾರೆ, ಟಿ ಇ ಎನ್ ಎಸ್. ಅದೇನ್ ಮಾಡುತ್ತೆ ಅಂದ್ರೆ ನಮ್ಮ ಕಾಲಿನ ಪಾದದಲ್ಲಿರುವಂತಹ ಮಾಂಸಖಂಡಗಳನ್ನ ಉತ್ತೇಜನಗೊಳಿಸುವುದರ ಜೊತೆಗೆ ನರ್ವ್ಸ್ ಅನ್ನ ಸ್ಟಿಮ್ಯುಲೇಟ್ ಮಾಡಿ ನರಗಳ ವೀಕ್ನೆಸ್ ಅನ್ನ ಸರಿ ಮಾಡುವುದರ ಜೊತೆಗೆ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಮಾಡಲಿಕ್ಕೆ ಸರಿ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನಲವತ್ತೈದು ಐವತ್ತು ವರ್ಷದ ಮೇಲ್ಗಡೆ ಥೆರಪಿ ತಗೊಳ್ಳೋದಿದ್ರೆ ಪರ್ಪಲ್ ಕಲರ್ ಮೆಷಿನ್ ಥೆರಪಿ ತಗೊಳ್ಬೇಕು. ಯಾಕಂತ ಹೇಳಿದ್ರೆ ಐವತ್ತು ವರ್ಷದ ಮೇಲೆ ಓನ್ಲಿ ರಕ್ತ ಸಂಚಾರ ಕಡಿಮೆ ಆಗುವುದು ಮಾತ್ರ ಅಲ್ಲ, ಅದರ ಜೊತೆ ಜೊತೆಗೆ ನಮ್ಮ ದೇಹದಲ್ಲಿರುವಂತಹ ನರಮಂಡಲ ಸಹ ವೀಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುವುದರಿಂದ ನಲವತ್ತೈದರಿಂದ ಐವತ್ತು ವರ್ಷದ ಮೇಲ್ಗಡೆಯವರೆಲ್ಲ ಪರ್ಪಲ್ ಕಲರ್ ಮೆಷಿನ್ ಥೆರಪಿ ತಗೊಳ್ಬೇಕು. ಅರ್ಥ ಆಗಿದೆ? ಸಿಗ್ನಲ್ಗಳ ಮೇಲ್ಗಡೆ ಬರಲ್ಲ. ಬಾರದೇ ಇದ್ದಾಗ ಗಾಯ ವಾಸಿ ಆಗಲ್ಲ. ವಾಸಿ ಆಗದೆ ಇದ್ದಾಗ ಡಾಕ್ಟ್ರು ನಲವತ್ತೈದು ದಿನ ವೇಟ್ ಮಾಡಕ್ ಹೇಳ್ತಾರೆ. ಹದಿನೈದು ದಿನ ಬಿಟ್ಟು ಬನ್ನಿ, ಹದಿನೈದು ದಿನ ಬಿಟ್ಟು ಬನ್ನಿ, ಹದಿನೈದು ದಿನ ಬಿಟ್ಟು ಬನ್ನಿ. ನಲವತ್ತೈದು ದಿನ ಆದ್ಮೇಲೆ ಹೇಳ್ತಾರೆ ಗಾಯ ವಾಸಿ ಆಗುವಂತ ಯಾವುದೇ ಲಕ್ಷಣ ಕಾಣಿಸ್ತಾ ಇಲ್ಲ, ಹಂಗೆ ಬಿಟ್ರೆ ಕಾಲ್ ಬೆರಳಲ್ಲ ಕಾಲನ್ನ ಕಟ್ ಮಾಡ್ಬೇಕಾಗತ್ತೆ. ಅದಕ್ಕೋಸ್ಕರ ಈಗ ಬೆಟರ್ ಸೊಲ್ಯೂಷನ್ ಏನ್ ಹೇಳಿ, ಕಾಲ್ ಬೆರಳನ್ನ ಕಟ್ ಮಾಡಿ ತೆಗೆಯೋಣ. ಕೂತ್ಕೊಂಡು ಆಲೋಚನೆ ಮಾಡ್ತಾ ಇದ್ರೆ ರಿವರ್ಸ್ ಬರುತ್ತಾ? ರಿವರ್ಸ್ ಬರ್ಬೇಕಿದ್ರೆ ಏನ್ ಮಾಡ್ಬೇಕು? ಈ ಕಾಲಲ್ಲಿ ಏನಾದ್ರೂ ಕೆಲಸ ಮಾಡ್ಬೇಕು. ಅರ್ಥ ಆಗ್ತಿದೆಯಲ್ಲ? ಯಾಕಂದ್ರೆ ದೇವರು ಅಲ್ಲಿ ಒಂದು ಟೆಕ್ನಾಲಜಿ ಇಟ್ಟಿದ್ದಾರೆ ಕಾಲಲ್ಲಿ. ಏನು ಬೇರೆ ಬೇರೆ ಅಂಗಾಂಗಗಳಿಂದ ಬಂದಂತ ಬ್ಲಡ್ ವೆಸಲ್ಸ್ ನರ್ವ್ಸ್ ಎಲ್ಲ ನಮ್ಮ ಕಾಲ್ ಪಾದದಲ್ಲಿ ಎಂಡಾಗುತ್ತೆ. ಅದನ್ನ ಅಕ್ಯುಪ್ರೆಷರ್ ಪಾಯಿಂಟ್ ಅಂತ ಕರೀತಾರೆ. ಆ ಅಕ್ಯುಪ್ರೆಷರ್ ಪಾಯಿಂಟ್ ಅಲ್ಲಿ ನೀವು ಈ ರೀತಿ ನಡೆದ್ರೆ ಸಾಕು, ಆ ಪಾಯಿಂಟ್ಗಳ ಕೆಲಸ ಏನು, ಬ್ಲಡ್ ಅನ್ನ ಪಂಪ್ ಮಾಡಿ ರಿವರ್ಸ್ ಕಳಿಸುವಂತ ಕೆಲಸ ಆಟೋಮೆಟಿಕ್ ಆಗಿ ಮಾಡ್ತಾ ಇರುತ್ತೆ. ಅದಕ್ಕೆ ನೀವು ಯಾವುದೇ ಡಾಕ್ಟರ್ ಹತ್ರ ಹೋಗಿ ಏನೇ ಪ್ರಾಬ್ಲಮ್ ಅಂತ ಹೇಳಿ ನಿಮಗೆ ಮೊದಲು ಸಜೆಷನ್ ಏನ್ ಕೊಡ್ತಾರೆ ಗೊತ್ತಾ? ಏನ್ ಕೊಡ್ತಾರೆ? ರಕ್ತ ಸಂಚಾರ ಕಡಿಮೆ ಆಗ್ತದೆ, ನಾಳೆಯಿಂದ ಮನೆಯಲ್ಲೂ ಸ್ವಲ್ಪ ವಾಕ್ ಮಾಡಿ ಅಂತ ಹೇಳ್ತಾರೆ. ಅರ್ಥ ಆಗ್ತಿದೆಯಲ್ಲ? ಇದೆಲ್ಲ ಪ್ರಾಬ್ಲಮ್ಗಳು ಶುರುವಾಗುತ್ತು ಸರಿಯಾದ ಪ್ರಮಾಣದಲ್ಲಿ ರೀಸರ್ಕ್ಯುಲೇಷನ್ ಆಗದೆ ಇರೋದ್ರಿಂದ ಶುರುವಾಗುವಂಥದ್ದು. ಈಗ ನೋಡಿ, ನ್ಯಾಚುರಲ್ ಆಗಿ ಸರ್ಕ್ಯುಲೇಷನ್ ಜಾಸ್ತಿ ಮಾಡಲಿಕ್ಕೆ ಎರಡು ಐಡಿಯಾ ಇದೆ. ನ್ಯಾಚುರಲ್ ಆದಂತ ಎರಡು ಐಡಿಯಾ ಇದೆ. ಯಾವ್ದಲ್ಲ? ಒಂದನೇದು ವಾಕಿಂಗ್. ಒಂದು ವರ್ಷಕ್ಕಿಂತ ಮೇಲ್ಪಟ್ಟವ್ರು ಯಾರು ಬೇಕಾದ್ರೂ ವಾಕಿಂಗ್ ಮಾಡ್ಬೋದು. ಒಂದು ವರ್ಷ ಮಗು ಸಹ ವಾಕಿಂಗ್ ಮಾಡ್ಬೋದು. ಒಂದನೇ ಈಸಿ. ಮತ್ತೊಂದು ಐಡಿಯಾ ಇದೆ, ರಿವರ್ಸ್ ಸರ್ಕ್ಯುಲೇಷನ್ ಜಾಸ್ತಿ ಮಾಡ್ಲಿಕ್ಕೆ ಮತ್ತೊಂದು ಐಡಿಯಾ ಇದೆ. ಏನಿರ್ಬೋದು? ನ್ಯಾಚುರಲ್ ಆದಂತ ಮತ್ತೊಂದು ಐಡಿಯಾ ಇದೆ.
ಮೆಷಿನ್ ಅಲ್ಲ, ಮೆಷಿನ್ ನಾವೆಲ್ಲ ಸೋಮಾರಿಗಳಾಗಿ ರೆಡಿ ಮಾಡ್ಕೊಂಡಿರೋ. ನ್ಯಾಚುರಲ್ ಮತ್ತೊಂದಿದೆ, ಏನು? ಯೋಗಾಸನ ಅಂತಲೇ ಕರೀತಾರೆ. ಕೇಳಿದ್ರ? ಹಲವಷ್ಟು ಭಂಗಿಗಳ ಮೂಲಕ ಆಸನಗಳನ್ನ ಮಾಡಿ ಅದರಲ್ಲಿ ಒಂದು ಆಸನ ಇದೆ, ಏನು? ಶೀರ್ಷಾಸನ ಅಂತ, ತಲೆ ಕೆಳಗೆ ಕಾಲ ಮೇಲೆ ಮಾಡಿ ನಿಂತ್ಕೊಳ್ಳುವಂಥದ್ದು. ಈಗ ನೀವು ಹೇಳ್ಬೋದು, ಸರ್ ನಂಗೆ ಡೈಲಿ ಐದು ಕಿಲೋಮೀಟರ್ ವಾಕಿಂಗ್ ಮಾಡ್ಲಿಕ್ಕೆ ನನ್ನ ಹತ್ರ ಟೈಮ್ ಇಲ್ಲ, ನಾನು ನಾಳೆ ಮನೆಗೆ ಹೋಗಿ ತಲೆ ಕೆಳಗೆ ಕಾಲ ಮೇಲೆ ಮಾಡಿ ನಿಂತ್ಕೊಂಡು ಕೆಳಗಡೆ ಇರುವಂತ ರಕ್ತನೆಲ್ಲ ವಾಪಸ್ ಕಳಿಸ್ತೀನಿ ಅಂತ ಹೇಳಿ ನಿಂತ್ಕೊಳ್ಳಕ್ ಹೋದ್ರೆ ಏನಾಗುತ್ತೆ? ಏನಾಗ್ಬೋದು? ಆ ರಕ್ತ ಕೆಳಗಡೆ ಬರುತ್ತೆ ಇಲ್ಲೋ ಗೊತ್ತಿಲ್ಲ, ಆದ್ರೆ ನನ್ನ ಪ್ರಕಾರ ಅಭ್ಯಾಸ ಎಲ್ಲ ಡೈರೆಕ್ಟ್ ಆಗಿ ಹೋಗಕ್ ಮಾಡಿದ್ರೆ ನೆಕ್ಸ್ಟ್ ದಿನದಿಂದ ಕುತ್ತಿಗೆ ಒಂದು ಬೆಲ್ಟ್ ಅಂತೂ ಪಕ್ಕ ಬರ್ಬೋದು. ಯಾಕಂತ ಹೇಳಿದ್ರೆ ಯೋಗ ಅನ್ನುವಂಥದ್ದು ಯಾವ ಏಜಲ್ಲಿ ಬೇಕಾದ್ರೂ ಮಾಡಬಹುದು, ಆದ್ರೆ ಕಂಡೀಷನ್ ಏನಂದ್ರೆ ಅಭ್ಯಾಸ ಇದ್ರೆ ಮಾತ್ರ ಮಾಡಕ್ ಸಾಧ್ಯ. ಇಲ್ಲದೆ ಡೈರೆಕ್ಟ್ ಆಗಿ ಹೋಗಿ ಹೋಗಿ ಮಾಡ್ತೀನಿ ಅಂತ ಹೇಳಿದ್ರೆ ಮಾಡುವಂತ ಆಸನಗಳಲ್ಲ. ಹಾಗಾದ್ರೆ ನ್ಯಾಚುರಲ್ ಆಗಿರ್ತಕ್ಕಂಥ ವಾಕಿಂಗ್ ನಾನು ಮಾಡ್ತಾ ಇಲ್ಲ, ಯೋಗ ಮಾಡೋಣ ಅಂತ ಹೇಳಿದ್ರೆ ಅಭ್ಯಾಸನೇ ಮಾಡಿಲ್ಲ, ಆದ್ರೂ ಮನೇಲಿ ಸುಮ್ಮನೆ ಕೂತ್ಕೊಂಡು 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 ರಕ್ತ ಸಂಚಾರ ಕಡಿಮೆ ಆಗಿ ರಕ್ತ ಸಂಚಾರಕ್ಕೆ ಸಂಬಂಧಪಟ್ಟಂತ ಪ್ರಾಬ್ಲಮ್ಗಳು ಬರ್ತದೆ. ಅದನ್ನ ನಿವಾರಣೆ ಮಾಡುವುದಕ್ಕೆ ಆಲ್ಟರ್ನೇಟ್ ಆಗಿ ಅಂದ್ರೆ ಪರ್ಯಾಯವಾಗಿ ಬೇರೆ ಏನಾದ್ರೂ ಇದೆಯಾ ಕೇಳಿದ್ರೆ ಕಂಪ್ಯಾನಿಯನ್ ಅನ್ನುವಂಥದ್ದು ಪರ್ಯಾಯ ಚಿಕಿತ್ಸಾ ವಿಧಾನ ಅಂತಲೇ ಕರೀತಾರೆ. ಪರ್ಯಾಯ ಚಿಕಿತ್ಸಾ ವಿಧಾನ ಏನ್ ಪರ್ಯಾಯ? ಎಷ್ಟಾಗಿದೆ? ಅರವತ್ತೆರಡು ವರ್ಷ ಆಗಿದೆ. ಅರವತ್ತೆರಡು ವರ್ಷ ಆಗಿದೆ ಅಂದ್ರೆ ನಮ್ಮಲ್ಲಿ ಮಾತ್ರ ಹೀಗೆ, ಆದ್ರೆ ಬೇರೆ ಕಡೆ ಎಲ್ಲೂ ಚೇಂಜ್ ಆಗಿಲ್ಲ. ಜಪಾನ್ ಮುಂದುವರೆದ ಕಂಟ್ರಿ. ಜಪಾನ್ ಅಲ್ಲಿ ಈಗ ಒಬ್ಬ ಮನುಷ್ಯ ತೊಂಬತ್ತೈದು ನೂರು ವರ್ಷ ಬದುಕ್ತಾನೆ. ಅಮೆರಿಕದಲ್ಲಿ ಎಂಬತ್ತೊಂಬತ್ತು ವರ್ಷ ಇವಾಗಲೂ ಬದುಕ್ತಾನೆ. ಯಾಕೆ ನಮ್ಮಲ್ಲಿ ಚೇಂಜ್ ಆಗಿದೆ ಅಂತ ಹೇಳಿದ್ರೆ ಅದಕ್ಕೊಂದು ಉದಾಹರಣೆ ಇದೆ. ಯಾಕಂತ ಹೇಳಿದ್ರೆ ಜಪಾನ್ ಅಲ್ಲಿ ಒಬ್ಬ ಮನುಷ್ಯ ಆರೋಗ್ಯಕ್ಕೋಸ್ಕರ ಅರವತ್ತು ಪರ್ಸೆಂಟ್ ಟೈಮ್ ಅನ್ನ ಕೊಟ್ರೆ ನಲವತ್ತು ಪರ್ಸೆಂಟ್ ಟೈಮ್ ಅನ್ನ ಕೆಲಸಕ್ಕೋಸ್ಕರ ಕೊಡ್ತಾನಂತೆ. ಅಮೆರಿಕದಲ್ಲಿ ಐವತ್ತು ಪರ್ಸೆಂಟ್ ಟೈಮ್ ಅನ್ನ ಕೆಲಸಕ್ಕೋಸ್ಕರ ಕೊಟ್ರೆ ಐವತ್ತು ಪರ್ಸೆಂಟ್ ಟೈಮ್ ಅನ್ನ ಆರೋಗ್ಯಕ್ಕೋಸ್ಕರ ಕೊಡ್ತಾನಂತೆ. ಆದ್ರೆ ನಮ್ಮಲ್ಲಿ ಹೇಗೆ ಗೊತ್ತಾ? ತೊಂಬತ್ತಾರು ಪರ್ಸೆಂಟ್ ಟೈಮ್ ಅನ್ನ ಕೆಲಸಕ್ಕೋಸ್ಕರ ಕೊಟ್ರೆ ಕೇವಲ ನಾಲ್ಕು ಪರ್ಸೆಂಟ್ ಟೈಮ್ ಅನ್ನ ಆರೋಗ್ಯಕ್ಕೋಸ್ಕರ ಕೊಡ್ತೀವಂತೆ. ಅದು ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ಅಲ್ಲ. ಸಕ್ಕರೆ ತಿಂದ್ರೆ, ಸ್ವೀಟ್ ತಿಂದ್ರೆ ಶುಗರ್ ಬರಲ್ಲ. ಬಂದ ಮೇಲೆ ಸಕ್ಕರೆನ ಸ್ವೀಟ್ ತಿನ್ನಂಗಿಲ್ಲ. ಹಾಗಾದ್ರೆ ಸ್ವೀಟ್ ಈ ಶುಗರ್ ಬರೋದಕ್ಕೆ ಮೂಲ ಕಾರಣ ಏನಂತ ಹೇಳಿದ್ರೆ ನೋಡಿ, ನಮ್ಮ ದೇಹದಲ್ಲಿ ಪ್ಯಾಂಕ್ರಿಯಾಸ್ ಅನ್ನುವಂಥದ್ದು ಆರ್ಗನ್ ಇರುತ್ತೆ. ಪ್ಯಾಂಕ್ರಿಯಾಸ್ ಅಂತ ಹೇಳ್ತಾರೆ. ಅದಕ್ಕೆ ಕನ್ನಡದಲ್ಲಿ ಮೇದೋಜೀರಕ ಗ್ರಂಥಿ ಅಂತ ಕರೀತಾರೆ. ಮೇದೋಜೀರಕ ಗ್ರಂಥಿ. ಇಲ್ಲಿ ಅದ್ರ ಕೆಲಸ ಏನ್ ಗೊತ್ತಾ? ಇನ್ಸುಲಿನ್ ಅನ್ನುವಂಥ ಹಾರ್ಮೋನ್ ಪ್ರೊಡಕ್ಷನ್ ಮಾಡೋದು ಅದ್ರ ಕೆಲಸ. ಅರ್ಥ ಆಗ್ತಿದೆಯಲ್ಲ? ಪ್ಯಾಂಕ್ರಿಯಾಸ್ ಇರುತ್ತೆ. ಪ್ಯಾಂಕ್ರಿಯಾಸ್ ತಿಂದಂತ ಆಹಾರ ಪದಾರ್ಥಗಳಲ್ಲಿರುವಂತಹ ಗ್ಲೂಕೋಸ್ ಮತ್ತು ನ್ಯೂಟ್ರಿಷನ್ ನ ನಮ್ಮ ದೇಹದಲ್ಲಿರುವಂತಹ ರಕ್ತದ ಕಣಗಳಿಗೆ ಎನರ್ಜಿಯಾಗಿ ಕನ್ವರ್ಟ್ ಮಾಡಿ ಎಷ್ಟು ಬೇಕು ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗುವಂತ ಇನ್ಸುಲಿನ್ ಕೆಲಸ. ಅರ್ಥ ಆಗಿದೆ? ಅಂದ್ರೆ ಅದಕ್ಕೋಸ್ಕರ ನಾವು ಯಾವುದೇ ಫುಡ್ ಅನ್ನ ತಿನ್ಬೇಕಿದ್ರೆ ಅಳತೆ ಮಾಡಿ ತಿನ್ನುವಂತ ಅವಶ್ಯಕತೆ ಇಲ್ಲ. ಅರ್ಥ ಆಗಿದೆಯಾ? ಯಾಕಂತ ಹೇಳಿದ್ರೆ ದೇವರು ಅದನ್ನ ಕಂಟ್ರೋಲ್ ಮಾಡುವಂತ ಮೆಷಿನ್ ಒಳಗಡೆ ಇಟ್ಬಿಟ್ಟಿದ್ದಾನೆ. ಆದ್ರೆ ಕೆಲವೊಬ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಈ ಪ್ಯಾಂಕ್ರಿಯಾಸ್ಗೆ ಕನೆಕ್ಟ್ ಆಗಿರುವಂತ ರಕ್ತದ ನಾಳ ಇದೆಯಲ್ಲ, ಅದ್ರ ಮೇಲೆ ಪ್ರೆಷರ್ ಬಂದು ಸರಿಯಾದ ಪ್ರಮಾಣದಲ್ಲಿ ರಕ್ತ ಸಂಚಾರ ಅನ್ನುವಂಥದ್ದು ನಮ್ಮ ಪ್ಯಾಂಕ್ರಿಯಾಸ್ಗೆ ಆಗದೇ ಇದ್ದಾಗ ಇನ್ಸುಲಿನ್ ಪ್ರೊಡಕ್ಷನ್ ಅನ್ನುವಂಥದ್ದು ನಿಧಾನ ಕಡಿಮೆ ಆಗ್ಲಿಕ್ಕೆ ಶುರುವಾಗುತ್ತೆ. ತಿನ್ನೋದನ್ನ ಕಡಿಮೆ ಮಾಡಿಲ್ಲ, ಅಷ್ಟೇ ತಿಂತಾ ಇದೀವಿ, ಇನ್ಸುಲಿನ್ ಪ್ರೊಡಕ್ಷನ್ ಮಾತ್ರ ಕಡಿಮೆ ಆಗಿದೆ. ಒಳಗಡೆ ಹೋದಂತ ಫುಡ್ ಅಲ್ಲಿರುವಂತಹ ಗ್ಲೂಕೋಸ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಪ್ರಮಾಣ ಅನ್ನುವಂಥದ್ದು ಜಾಸ್ತಿ ಆಗ್ಲಿಕ್ಕೆ ಶುರುವಾಗುತ್ತೆ. ಜಾಸ್ತಿ ಆದ್ರೆ ಸುಮ್ಮನೆ ಬಿಡಲ್ಲ, ಏನ್ ಮಾಡುತ್ತೆ? ಒಂದೊಂದೇ ಸೈಡ್ ಎಫೆಕ್ಟ್ ಮಾಡ್ಲಿಕ್ಕೆ ಶುರುವಾಗುತ್ತೆ. ಏನು ಶುಗರ್ ಸ್ಟಾರ್ಟ್ ಆದ್ರೆ ಏನಾಗುತ್ತೆ ಗೊತ್ತಾ? ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ವೀಕ್, ಕಾಲೆಲ್ಲ ವೀಕ್ ಆದಾಗ ಅನ್ಸುವಂಥದ್ದು, ಐದು ನಿಮಿಷ ಊಟ ಲೇಟ್ ಆದ್ರೆ ಕೈ ಗಡ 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 ನಡ್ಕುವಂಥದ್ದು, ಹಸಿವೆ ಆಗುವಂತ ಆಗುತ್ತೆ. ಊಟ ಮಾಡಿ ಅರ್ಧ ಗಂಟೆ ಒಂದ್ ಗಂಟೆ ಬಿಟ್ಟು ಮತ್ತೆ ಹಸಿವೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಅಂತ ಹೇಳಿದ್ರೆ ಡಯಾಬಿಟಿಕ್ ಅಲ್ಲಿ ಕಣ್ಣು ಮಂಜು ಮಂಜು ಆಗ್ತಾ ಇದೆ, ಪದೇ ಪದೇ ಯೂರಿನ್ ಪಾಸ್ ಮಾಡಕ್ಕೆ ಅನಿಸ್ತಾ ಇದೆ, ಹೋದ್ರೆ ಜಾಸ್ತಿ ಯೂರಿನ್ ಬರ್ತಾ ಇಲ್ಲ, ಈ ರೀತಿ ಪ್ರಾಬ್ಲಮ್ಗಳೆಲ್ಲ ಆಗ್ತಾ ಇದೆ ಅಂತ ಹೇಳಿದ್ರೆ ಡಯಾಬಿಟಿಕ್ ಅಲ್ಲಿ ಏನೋ ಚೇಂಜಸ್ ಆಗಿದೆ ಅಂತ ಅರ್ಥ. ನಾವು ಡಾಕ್ಟರ್ ಹತ್ರ ಹಾಸ್ಪಿಟಲ್ ಹೋದಾಗ ಡಾಕ್ಟರ್ ಹೇಳೋದು ಒಂದೇ, ಏನು ಡಯಾಬಿಟಿಕ್ ಬಾರ್ಡರ್ ದಾಟಿದೆ, ನಾಳೆಯಿಂದ ಎರಡೇ ಎರಡು ಟ್ಯಾಬ್ಲೆಟ್ ಅಂತ ಹೇಳ್ತಾರೆ. ಎಷ್ಟು ದಿನ? ಎಷ್ಟು ದಿನ? ಹಾ, ಲೈಫ್ ಲಾಂಗ್ ತಗೋಬೇಕು ಅಂತ ಹೇಳಿದ್ರೆ. ಇದು ನಿಮ್ಗೆಲ್ಲರಿಗೂ ತಿಳಿದಿರ್ಲಿ, ಒಂದು ಸಾರಿ ಡಯಾಬಿಟಿಕ್ ಸ್ಟಾರ್ಟ್ ಆದ್ರೆ ಲೈಫ್ ಲಾಂಗ್ ಟ್ಯಾಬ್ಲೆಟ್ ತಗೊಳ್ಬೇಕು ಅನ್ನುವಂಥ ಸಿಸ್ಟಮ್ ಇಲ್ಲ. ಆದ್ರೆ ನಮ್ಗೆಲ್ಲರಿಗೂ ಹೇಳ್ಬಿಟ್ಟಿದ್ದಾರೆ ತಗೊಳ್ಳಿ ಅಂತ ಹೇಳಿ. ಯಾಕೆ ನೋಡಿ, ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಡಯಾಬಿಟಿಕ್ ಸ್ಟಾರ್ಟ್ ಆಗಿ ನಾಲ್ಕು ತಿಂಗಳಲ್ಲಿ ಸರಿಯಾಗಿ ನಾಲ್ಕೈದು ಕಿಲೋಮೀಟರ್ ವಾಕಿಂಗ್ ಮಾಡಿ, ಆರು ಏಳು ಗಂಟೆ ಒಳಗಡೆ ಊಟ ಮಾಡಿಕೊಂಡು ಒಂದು ದಿನಕ್ಕೆ ಎರಡೂವರೆಯಿಂದ ಮೂರು ಲೀಟರ್ ನೀರು ಕುಡಿದು ನೋಡಿ, ಮೂರು ನಾಲ್ಕು ತಿಂಗಳಲ್ಲಿ ಡಯಾಬಿಟಿಕ್ ಕಂಟ್ರೋಲ್ ಆಗಿಲ್ಲ ಅಂತ ಹೇಳಿದ್ರೆ ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಆದ್ರೆ ಪ್ರಾಬ್ಲಮ್ ಏನಾಗುತ್ತೆ, ಜುಮ್ ಜುಮ್ ಅನ್ನುವಂಥ ಥೆರಪಿನ ಡೈಲಿ ಥೆರಪಿ ಏನಾದ್ರು ಸೈಡ್ ಎಫೆಕ್ಟ್ ಇದೆಯಾ ಅನ್ನುವಂಥದ್ದು ಎರಡನೇ. ಮೂರನೇದು, ಯಾರ್ಯಾರು ತಗೋಬೇಕು ಯಾರ್ಯಾರು ತಗೋಬಾರ್ದು ಅನ್ನುವಂಥದ್ದು ಮೂರನೇ. ಯಾಕೆ ಗೊತ್ತಾ, ಕೆಲವೊಂದು ಕೆಲವೊಂದು ಕಡೆ ನಾನು ಅಬ್ಸರ್ವ್ ಮಾಡಿದ್ದೀನಿ, ಗಂಡ ಬರ್ತಾರೆ, ಹೆಂಡತಿ ಕರ್ಕೊಂಡ್ ಬರ್ತಾರೆ, ಗಂಡ ಹೇಳ್ತಾರೆ ಏನು, ನಾನು ಸೂಪರ್ ಮ್ಯಾನ್, ನಂಗೇನು ಪ್ರಾಬ್ಲಮ್ ಇಲ್ಲ, ನನ್ನ ಹೆಂಡತಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಥೆರಪಿ ಬೇಕು ಅಂತಾರೆ. ಕೆಲವರು ಹೇಳ್ತಾರೆ ಹೆಂಡತಿ ಬರ್ತಾರೆ, ಗಂಡನ ಕರ್ಕೊಂಡ್ ಬರ್ತಾರೆ, ಹೆಂಡತಿ ಹೇಳ್ತಾರೆ ನನಗೇನು ಪ್ರಾಬ್ಲಮ್ ಇಲ್ಲ ಸರ್, ನಾನಂತೂ ಸೂಪರ್ ಮ್ಯಾನ್, ನಮ್ಮ ಗಂಡಕ್ಕೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಥೆರಪಿ ಬೇಕು ಅಂತಾರೆ. ಹಾಗಾದ್ರೆ ಯಾರು ಥೆರಪಿ ತಗೋಬೇಕು, ಯಾರು ಥೆರಪಿ ತಗೋಬಾರ್ದು ಅನ್ನುವಂಥದ್ದು ನಾಲ್ಕನೇ ಕ್ವಶನ್. ಐದನೇದು, ಎಲ್ಲ ಓಕೆ, ನೀವು ಹೇಳಿದ್ದೆಲ್ಲ ಓಕೆ, ಆದ್ರೆ ಈ ರೀತಿಯಾದಂತ ಫ್ರೀ ಥೆರಪಿ ಕೊಡ್ತಾ ಇದ್ರಿ ಯಾಕೆ? ಇದು ಒಂದು ಡೌಟೆ. ಡೌಟ್ ಇಲ್ವಾ? ಹಾ, ಆ ಡೌಟ್ ಯಾಕೆ ಅಂತ ಎಕ್ಸ್ಪ್ಲೇನ್ ಮಾಡಿ ನಾನು ಮಾತನ್ನ ಮುಗಿಸ್ತೀನಿ. ಒಂದನೇದು, ಎರಡು ಕಲರ್ ಮೆಷಿನ್ ಇದೆ, ಯಾವ ಕಲರ್ ಮೆಷಿನ್ ಅಲ್ಲಿ ಥೆರಪಿ ತಗೊಳ್ಬೇಕು ಅನ್ನುವಂಥದ್ದು ಒಂದೇ. ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ, ಟೆನ್ಸ್ ಮತ್ತು ಇ ಎಂ ಎಸ್ ಅನ್ನುವಂಥ ಎರಡು ಟೆಕ್ನಾಲಜಿಗಳ ಮೂಲಕ ಒಂದು ಮೆಷಿನ್ ಮಾಡಿದ್ದಾರೆ ಅಂತ. ಆ ಟೆನ್ಸ್ ಅಂತ ಹೇಳಿದ್ರೆ ಪರ್ಪಲ್ ಕಲರ್ ಮೆಷಿನ್, ಟೆನ್ಸ್ ಅಂದ್ರೆ purple colour, E M S ಅಂತ ಹೇಳಿದ್ರೆ ಆರೆಂಜ್ ಕಲರ್ ಮೆಷಿನ್. ಈ ಆರೆಂಜ್ ಕಲರ್ ಮೆಷಿನ್ ಇದೆಯಲ್ಲ, ಅದು ಏನ್ ಮಾಡುತ್ತೆ? ಅವೆರಡು ಬೇರೆ ಬೇರೆ ಮೆಷಿನ್, ಅವು ಒಂದೇ ಮೆಷಿನ್ ಅಲ್ಲ. ಅವೆರಡು ಪ್ರೋಗ್ರಾಮು ಚೇಂಜ್, ಅವು ಮಾಡೋ ಕೆಲಸನೂ ಚೇಂಜ್. ಆದ್ರೆ ನಾವಿಲ್ಲಿ ಬ್ರಾಂಚ್ ಅಲ್ಲಿ ಏನಾಗುತ್ತೆ, ಈಗ ಬಂದಾಗ ಯಾವ ಮೆಷಿನ್ ಖಾಲಿ ಇದೆ ಅಲ್ಲಿ ಹೋಗಿ ಕೂತ್ಕೋತೀವಿ, ಸರಿನಾ? ಆದ್ರೆ ಹಾಗಲ್ಲ, ಒಂದೊಂದು ಮೆಷಿನ್ಗಳು ಒಂದೊಂದು ಕೆಲಸ ಮಾಡುತ್ತೆ. ಏನಂದ್ರೆ ಈ ಆರೆಂಜ್ ಕಲರ್ ಮೆಷಿನ್ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮ ಕಾಲಿನ ಪಾದದಲ್ಲಿರುವಂತಹ ಮಾಂಸಖಂಡಗಳನ್ನ ಉತ್ತೇಜ ಆರೆಂಜ್ ಕಲರ್ ಮೆಷಿನ್ ಅಲ್ಲಿ ಥೆರಪಿಯನ್ನು ತಗೊಳ್ಬೇಕು. ಅರ್ಥ ಆಗಿದೆ?
ಯಾಕಂತ ಹೇಳಿದ್ರೆ ನಲವತ್ತೈದು ವರ್ಷ ಆದ್ಮೇಲೆ ನರಗಳ ವೀಕ್ನೆಸ್ ಆಗಿ ಸ್ಟಾರ್ಟ್ ಆಗುತ್ತೆ. ಆರೆಂಜ್ ಕಲರ್ ಮೆಷಿನ್ ನರಗಳ ಮೇಲೆ ಕೆಲಸ ಮಾಡಲ್ಲ. ಅದಕ್ಕೋಸ್ಕರ ನಲವತ್ತು ನಲವತ್ತೈದು ವರ್ಷದ ಒಳಗಡೆ ಅವರು ಆರೆಂಜ್ ಕಲರ್ ಮೆಷಿನ್ ಥೆರಪಿಗೆ ತಗೊಳ್ಬೇಕು. ಎರಡನೇದು ಪರ್ಪಲ್ ಕಲರ್ ಮೆಷಿನ್. ಮತ್ತೊಂದು ಮೆಷಿನ್ ಇದೆ, ಪರ್ಪಲ್ ಕಲರ್ ಮೆಷಿನ್. ಆ ಪರ್ಪಲ್ ಕಲರ್ ಮೆಷಿನ್ಗೆ ಟೆನ್ಸ್ ಅಂತ ಕರೀತಾರೆ, ಟಿ ಇ ಎನ್ ಎಸ್. ಅದು ಏನ್ ಮಾಡುತ್ತೆ ಅಂದ್ರೆ ನಮ್ಮ ಕಾಲಿನ ಪಾದದಲ್ಲಿರುವಂತಹ ಮಾಂಸಖಂಡಗಳನ್ನ ಉತ್ತೇಜನಗೊಳಿಸುವುದರ ಜೊತೆಗೆ ನರ್ವ್ಸ್ ಸ್ಟಿಮ್ಯುಲೇಟ್ ಮಾಡಿ ನರಗಳ ವೀಕ್ನೆಸ್ ಅನ್ನು ಸರಿ ಮಾಡುವುದರ ಜೊತೆಗೆ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಮಾಡಲಿಕ್ಕೆ ಸರಿ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನಲವತ್ತೈದು ಐವತ್ತು ವರ್ಷದ ಮೇಲ್ಗಡೆ ಥೆರಪಿ ತಗೊಳ್ಳೋದಿದ್ರೆ ಪರ್ಪಲ್ ಕಲರ್ ಮೆಷಿನ್ ಥೆರಪಿ ತಗೊಳ್ಬೇಕು. ಯಾಕಂತ ಹೇಳಿದ್ರೆ ಐವತ್ತು ವರ್ಷದ ಮೇಲೆ ಓನ್ಲಿ ರಕ್ತ ಸಂಚಾರ ಕಡಿಮೆ ಆಗೋದು ಮಾತ್ರ ಅಲ್ಲ, ಅದರ ಜೊತೆ ಜೊತೆಗೆ ನಮ್ಮ ದೇಹದಲ್ಲಿರುವಂತಹ ನರಮಂಡಲ ಸಹ ವೀಕ್ ಆಗಲಿಕ್ಕೆ ಸ್ಟಾರ್ಟ್ ಆಗುವುದರಿಂದ ನಲವತ್ತೈದರಿಂದ ಐವತ್ತು ವರ್ಷದ ಮೇಲ್ಗಡೆಯವರೆಲ್ಲ ಪರ್ಪಲ್ ಕಲರ್ ಮೆಷಿನ್ ಥೆರಪಿ ತಗೊಳ್ಬೇಕು. ಅರ್ಥ ಆಗಿದೆ? ಒಂದು ಅರ್ಥ ಆಯ್ತು? ಅಷ್ಟು ಇಟ್ಕೊಂಡ್ರೆ ಸಾಕು. ನಾನು ಇನ್ನಷ್ಟು ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಾನು ಮಂಡ್ಯದಲ್ಲಿ ಒಂದು ಬ್ರಾಂಚ್ ಹೋಗಿದ್ದೆ ಒಂದ್ಸರಿ, ಆರೇಳು ತಿಂಗಳ ಹಿಂದೆ ಮಂಡ್ಯದಲ್ಲಿ ಒಂದು ಬ್ರಾಂಚ್ ಹೋಗಿದ್ದೆ. ಪಕ್ಕದ ಪಕ್ಕದಲ್ಲಿ ಇಬ್ರು ಕೂತಿದ್ರು ಫ್ರೆಂಡ್ಸ್, ಅರವತ್ತೆರಡು ವರ್ಷ ಅರವತ್ತೆರಡು ವರ್ಷ ವಯಸ್ಸು, ಇಬ್ರು ಕೂತು ಥೆರಪಿ ತಗೋತಾ ಇದ್ರು. ನಾಲ್ಕು ಇಟ್ಕೊಂಡಿದ್ದೀನಿ, ನಂಗೆ ಏನು ಆಗಲ್ಲ ಅಂದ್ರು. ನಾನು ಪಕ್ಕದಲ್ಲಿ ಇದ್ದವನು ಬಂದು ಇದ್ರ ಹತ್ರ ಕೂತ್ಕೊಂಡೆ, ಕೇಳಿದೆ, ಸರ್ ತೊಂಬತ್ನಾಲ್ಕು ಇಟ್ಕೊಂಡಿದ್ದೀರಾ ಕೇಳಿದೆ. ಅವ್ರು ಹೇಳಿದ್ರು, ಸರ್ ನೋಡಿ ಇವರು ನನ್ನ ಫ್ರೆಂಡು ಪಕ್ಕದಲ್ಲಿ ಕೂತಿದ್ರಲ್ಲ, ಅವರಿಗೂ ಅರವತ್ತೆರಡು ವರ್ಷ, ನಂಗೂ ಅರವತ್ತೆರಡು ವರ್ಷ, ಎಷ್ಟು ವೀಕ್ ಆಗೋರಂದ್ರೆ ಒಂಬತ್ತನ್ನೇ ತಡ್ಕೊಳಕ್ ಆಗಲ್ಲ. ನಾನ್ ನೋಡಿ ತೊಂಬತ್ತು ನಾಲ್ಕು ಇಟ್ಕೊಂಡಿದ್ದೀನಿ, ನಂಗೆ ಏನು ಆಗ್ತಾ ಇಲ್ಲ, ನೀವು ಬೇಕಂದ್ರೆ ತೊಂಬತ್ತೊಂಬತ್ತು ಮಾಡಿ. ನಾನು ತೊಂಬತ್ತೊಂಬತ್ತು ಮಾಡಿದೆ, ಆರಾಮ್ಸೆ ಕೂತಿದ್ರು. ಅವ್ರು ಹೇಳಿದ್ರು, ನಾನು ಕೇಳಿದೆ, ಸರ್ ತೊಂಬತ್ತೊಂಬತ್ತು ಅಂದ್ರೆ ಏನು, ಒಂಬತ್ತು ಅಂದ್ರೆ ಏನು ಅಂತ ಹೇಳಿ. ಅವ್ರು ಹೇಳ್ತಾರೆ, ತೊಂಬತ್ತೊಂಬತ್ತು ಅಂದ್ರೆ ಸ್ಟ್ರಾಂಗು, ಒಂಬತ್ತು ಅಂದ್ರೆ ವೀಕು ಅಂತ ಹೇಳಿದ್ರು. ನಾನು ಹೇಳಿದೆ, ಸರ್ ಹಂಗಲ್ಲ, ಒಂದು ಇಂಟೆನ್ಸಿಟಿ ಕಾಲಲ್ಲಿ ಶುರುವಾದ ಕೂಡಲೇ ಸಿಗ್ನಲ್ ಬರ್ಬೇಕು, ಎಲ್ಲಿಗೆ ಬ್ರೈನಿಗೆ ಬರ್ಬೇಕು, ಏನೋ ಆಗ್ತಾ ಇದೆ ನೋಡು ಅಂತ ಹೇಳಿ. ಅವ್ರಿಗೆ ಒಂಬತ್ತು ಇಟ್ಟಿದ್ದೀನಿ, ಕರೆಕ್ಟ್ ಬರ್ತಾ ಇದೆ. ನಿಮಗೆ ತೊಂಬತ್ತೊಂಬತ್ತು ಇಟ್ಟಿದ್ದೀನಿ, ಬರ್ತಾ ಇಲ್ಲ, ಯಾಕೆ ಗೊತ್ತಾ ಕೇಳಿದ್ರು. ಯಾಕೆ ಕೇಳಿದ್ರು? ಏನಿಲ್ಲ, ಒಂದು ಇಂಟೆನ್ಸಿಟಿ ಇಟ್ಟಾಗ ಎಷ್ಟು ಕೆಲಸ ಆಗುತ್ತೆ ನೋಡಿ, ಅದರ ತೊಂಬತ್ತೊಂಬತ್ತು ಪಟ್ಟು ಕೆಲಸ ಕಾಲಲ್ಲಿ ಆಗ್ತಾ ಇದೆ, ಆದ್ರೆ ಸಿಗ್ನಲ್ ಇಲ್ಲಿ ಬರ್ತಾ ಇಲ್ಲ. ಯಾಕಂದ್ರೆ ಇಲ್ಲಿಂದ ಇಲ್ಲಿ ಕನೆಕ್ಷನ್ ಇಲ್ಲ, ಕೆಳಗಡೆಯಿಂದ ಮೇಲ್ಗಡೆ ಕನೆಕ್ಷನ್ ಇಲ್ಲ ಅಂತ ಕರೀತಾರೆ. ಅದನ್ನ ನಮ್ಮ ಮೆಡಿಕಲ್ ಲ್ಯಾಂಗ್ವೇಜ್ ಅಲ್ಲಿ ಗ್ಯಾಂಗ್ರೀನ್ ಅಂತ ಕರೀತಾರೆ ಸರ್ ಅಂದೆ. ವೈಟಿಗಿದ್ರು ಎರಡೇ ನಿಮಿಷದಲ್ಲಿ ಮುಖ ಕೆಂಪಾಗ್ಬಿಡ್ತು. ಹೇಳಿದ್ರು, ಆಮೇಲೆ ಒಪ್ಕೊಂಡ್ರು. ಏನಂದ್ರೆ ಇದೆಯಾ ಇಲ್ವೋ ಅಂತೇಳಿ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ, ಅವ್ರಿಗೆ ಫೀಲ್ ಆಗಲ್ಲ, ಸೆನ್ಸೇಷನ್ ಇಲ್ಲ ಸರ್, ಹಂಗಾಗಿದೆ ಅಂತ ಹೇಳಿದ್ರು. ಅದಾದ್ಮೇಲೆ ಕೈ ಇಲ್ಲಿನ ಕೇಳಿ ಕೈ ಹಿಡಿ ಅಂದೆ. ಕೈಗೆ ತೊಂಬತ್ತೊಂಬತ್ತು ಇಟ್ಟು ಗೊತ್ತಾಗ್ತಾ ಇಲ್ಲ ಯಪ್ಪಗೆ. ನಾನು ಹೇಳಿದೆ, ಸರ್ ಮೆಡಿಕಲ್ ಏನೋ ಪ್ರಾಬ್ಲಮ್ ಇರ್ಬೋದು, ಹಾಸ್ಪಿಟಲ್ ಹೋಗಿ ಒಂದ್ಸಲ ಚೆಕ್ ಮಾಡಿಸ್ಕೊಂಡು ಬರೋದು ಒಳ್ಳೇದು ಅಂತ ಹೇಳಿ. ಅವರು ನಾಲ್ಕು ದಿನ ಬಿಟ್ಟು ಬೆಂಗಳೂರಲ್ಲಿ ರಾಮಯ್ಯ ಹಾಸ್ಪಿಟಲ್ ಬಂದ್ರು, ಮೆಷಿನ್ ಕೊಡಿ ಸರ್ ಅಂತ ತಗೊಂಡೋದ್ರು. ನನಗೆ ನೈಂಟಿ ಸೆವೆನ್ ತೊಂಬತ್ತೊಂಬತ್ತು ಇಟ್ಟು ಏನೋ ಗೊತ್ತಾಗ್ತಾ ಇಲ್ಲ ಇರಬೇಕು.
ಈಗ ನಡೆದು ನಡೆದು ಥೆರಪಿ ತಗೊಂಡು ತಗೊಂಡು ವೀಕ್ ಆಗಿರ್ಬೇಕು. ಅದಕ್ಕೋಸ್ಕರ ಹನ್ನೆರಡು ಹತ್ತಕ್ಕೆ ಹನ್ನೆರಡು ಆಗ್ತಾ ಇದೆ ಕೇಳಿದೆ. ಅವ್ರು ಹೇಳ್ತಾರೆ, ಸರ್ ದಯವಿಟ್ಟು ತಮಾಷೆ ಮಾಡಬೇಡಿ, ರಿಪೋರ್ಟ್ ಬಂದಾಗ ಒಂದು ವಾರ ನಿದ್ದೆ ಮಾಡಿಲ್ಲ ಭಯಕ್ಕೆ ಅಂತ ಹೇಳಿದ್ರು. ನಾನು ವಿಚಾರ ಇಲ್ಲಿ ಒತ್ತಿ ಒತ್ತಿ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವೆಲ್ಲ ಆರೋಗ್ಯದ ವಿಚಾರದಲ್ಲಿ ಸೇಮ್ ಮನೋಭಾವನೆಯನ್ನ ಹೊಂದಿರ್ತೀವಿ. ಯಾಕೆ ಯಾರಾದ್ರೂ ಬಂದು ಹೇಗಿದ್ರೆ ಕೇಳಿದ್ರೆ ನಾವು ಹೇಳ್ತೀವಿ ಏನು ಅದನ್ನ ಅನುಭವಿಸ್ಬೇಕು ವಿನಃ ನೋಡ್ಕೊಳ್ಳಿಕ್ಕೆ ಚಾನ್ಸ್ ಇಲ್ಲ. ನಾನು ಹೇಳೋದೇನಂತಂದ್ರೆ, ಮುಂದೆ ಏನಾದ್ರು ಬರ್ಬಾರ್ದು ಅಂತ ಹೇಳಿದ್ರೆ ಇವತ್ತಿಂದ ನೋಡ್ಕೊಳ್ಳಕ್ ಶುರು ಮಾಡುತ್ತೆ ಹೌದು ಅಂತ ಹೇಳಿದ್ರೆ ಮುಂದೆ ಏನಾದ್ರು ಬಾರದೆ ಇದ್ದಂಗೆ ನೋಡ್ಕೊಳ್ಳಿಕ್ಕೆ ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಅರ್ಥ ಆಗ್ತಿದೆಯಲ್ಲ? ಅದ್ರ ಜೊತೆಗೆ ಕೆಲವರಲ್ಲಿ ಹೇಳ್ತಾರೆ, ಸರ್ ನನ್ನ ಹತ್ರ ದುಡ್ಡಿದೆ, ಏನಾದ್ರು ಆದ್ರೂ ಪರವಾಗಿಲ್ಲ ನಾನು ನೋಡ್ಕೋತೀನಿ ಅಂತ. ದುಡ್ಡಿಂದ ಆರೋಗ್ಯನ ಪರ್ಚೇಸ್ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಹಂಡ್ರೆಡ್ ಪರ್ಸೆಂಟ್ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ನಿಮ್ಗೆ ಒಂದು ಎಕ್ಸಾಂಪಲ್ ನಿಮ್ಗೆ ಎಲ್ಲರಿಗೂ ಗೊತ್ತಿರ್ಬೋದು. ನಾನು ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಪಕ್ಕದಲ್ಲಿ ಒಬ್ರು ಗೆಸ್ಟ್ ಕೂತಿದ್ರು. ಅವ್ರ ಹತ್ರ ಕೇಳಿದೆ, ಸರ್ ಏನಾದ್ರು ಪ್ರಾಬ್ಲಮ್ ಇದೆಯಾ ಕೇಳಿದೆ. ಹೋದ್ ಕೂಡಲೇ ಅವ್ರು ಹೇಳಿದ್ರು, no, I am perfectly all right. English ಅಲ್ಲಿ ಪರ್ಫೆಕ್ಟ್ಲಿ ಆಲ್ ರೈಟ್ ಅಂದ್ರೆ ನಂಗೆ ಏನು ಪ್ರಾಬ್ಲಮ್ ಇಲ್ಲ, ನಾನು ಪಕ್ಕಾ ಸರಿ ಇದ್ದೀನಿ ಅಂದ್ರು. ಎರಡು ನಿಮಿಷ ಮೂವತ್ತು ಯೂನಿಟ್, ಬೆಳಗ್ಗೆ ಮೂವತ್ತು ಯೂನಿಟ್ ಇನ್ಸುಲಿನ್ ಇಂಜೆಕ್ಷನ್ ತಗೋತಾ ಇದ್ದೀನಿ ಅಂತ ನಾನು ಕೇಳಿದೆ. ಹಾಗಾದ್ರೆ ಎರಡು ನಿಮಿಷ ಮುಂಚೆ I am perfectly all right ಅಂತ ಹೇಳಿದ್ರೆ ಯಾಕೆ? ಅವ್ರು ಹೇಳ್ತಾರೆ, ಸರ್ ಶುಗರ್ ಅಲ್ವಾ, ಶುಗರ್ ಕಾಮನ್ ಅಲ್ವಾ ಹೇಳಿದ್ರು. ನಾನು ಹೇಳಿದೆ, ಶುಗರ್ ಕಾಮನ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ನನಗೆ ಇಲ್ಲೇ ಚೆಕ್ ಮಾಡ್ತೇನೆ, ಶುಗರ್ ಕಾಮನ್ ಇಲ್ಲ ಅಂತ ನಿಮ್ಗೆ ಗೊತ್ತಾಗುತ್ತೆ. ಶುಗರ್ ಯಾರಿಗೆಲ್ಲ ಇದೆ ಕೈ ಎತ್ತಿ ನೋಡೋಣ. ಸಂಖ್ಯೆ ಜಾಸ್ತಿ ಇದೆ. ಹಾ, ಆದ್ರೂ ಕೈ ಬಂದದ್ದು ಇಪ್ಪತ್ತು. ಹೌದು ಅಂತ ಹೇಳಿದ್ರೆ ಒಳಗಡೆ ಇನ್ನ ಕೆಪಾಸಿಟಿ ಇದೆ ಅಂತಲೇ ಅರ್ಥ. ಯಾವಾಗ ಇನ್ಸುಲಿನ್ ಶುರು ಆಗುತ್ತೆ ಅಂತ ಹೇಳಿದ್ರೆ, ನಾವು ಇನ್ನು ಮೇಲೆ ಟ್ಯಾಬ್ಲೆಟ್ ಆಗಲ್ಲ, ಇನ್ಸುಲಿನ್ ಇಂಜೆಕ್ಷನ್ ತಗೊಳ್ಳಿ ಅಂತ ಹೇಳ್ತಾರಲ್ಲ, ಅದು ನಿಜವಾದಂತಹ ಇನ್ಸುಲಿನ್. ಆ ಒಂಬತ್ತು ತಿಂಗಳು ಟ್ಯಾಬ್ಲೆಟ್ ತಗೊಂಡ್ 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 ತಗೊಂಡು ಅದರಲ್ಲಿ ಹಾಕಿರ್ತಕ್ಕಂಥ ಕೆಮಿಕಲ್ ಕಂಟೆಂಟ್ಸ್ ಒಳಗಡೆ ಹೋಗಿ ಆಟೋಮೆಟಿಕ್ ಆಗಿ ಇನ್ಸುಲಿನ್ ಪ್ರೊಡಕ್ಷನ್ ಮಾಡುವಂತ ಕೆಪಾಸಿಟಿನ ದಿನ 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 ಕಡಿಮೆ ಮಾಡಿ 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 ಪರ್ಮನೆಂಟ್ ಆಗಿ ಟ್ಯಾಬ್ಲೆಟ್ ತಗೋಬೇಕು ಹಂಗ್ ಮಾಡ್ಬಿಡುತ್ತೆ. ಅದು ಪ್ರಾಬ್ಲಮ್. ಅರ್ಥ ಆಗ್ತಿದೆಯಲ್ಲ? ಹಲವಷ್ಟು ಚೇಂಜಸ್ ನಮ್ಮಲ್ಲಿ. ಈಗ ನನ್ಗೆ ಮುಂಚೆ ಒಂದು ನಿನ್ನೆ ಒಂದು ರಿಪೋರ್ಟ್ ಕಳಿಸಿದ್ರು, ಬರ್ಬೇಕಾದ್ರೆ ಮುನ್ನೂರ ಎಂಬತ್ತೊಂಬತ್ತು ಚೇಂಜಸ್ ಆಯ್ತು ಅಂತ ಫೋನ್. ನಾನು ಹೇಳಿದೆ, ತುಂಬಾ ಸಿಂಪಲ್ ಅಮ್ಮ, ಏನಿಲ್ಲ, ನಮ್ಮ ದೇಹದಲ್ಲಿ ರಕ್ತ ಸಂಚಾರ ಅನ್ನುವಂಥದ್ದು ಸರಿಯಾದ ಪ್ರಮಾಣದಲ್ಲಿ ಮತ್ತೊಂದು ಪ್ರಾಬ್ಲಮ್ ಇರುವಂತಹ ಟಾಕ್ಸಿನ್ಸ್ಗಳು ಹೊರಗಡೆ ಕಳಿಸ್ಬೇಕು. ಅದಕ್ಕೋಸ್ಕರ ಕಿಡ್ನಿ ಇಟ್ಟಿದ್ದಾನೆ. ಅದರ ಪ್ರಾಬ್ಲಮ್ ಏನಾಗುತ್ತೆ, ಸರಿಯಾದ ಪ್ರಮಾಣದಲ್ಲಿ ರಕ್ತ ಸಂಚಾರ ಆಗದೆ ಇದ್ದಾಗ ರಕ್ತದಲ್ಲಿರುವಂತಹ ಕಲುಷಿತವಾದಂತಹ ಅಂಶಗಳು ಇಮ್ಯುನಿಟಿ ಕಡಿಮೆ ಇರುತ್ತೆ. ಅದಕ್ಕೋಸ್ಕರ ಆವಾಗೆಲ್ಲ ಅಡ್ವರ್ಟೈಸ್ಮೆಂಟ್ ಶುರು ಮಾಡಿದ್ರು ಟಿವಿಯಲ್ಲಿ, ಏನು ಬೂಸ್ಟ್ ಕುಡಿದ್ರಿ ಇಮ್ಯೂನ್ ಪವರ್ ಜಾಸ್ತಿ ಮಾಡ್ಕೊಳ್ಳಿ, ಸಫಲ ಅಂತ ಆಯಿಲ್ ಇದೆ ಅದರಲ್ಲಿ ಪೂರಿ ಮಾಡ್ಕೊಂತೀನಿ ಇಮ್ಯೂನ್ ಪವರ್ ಜಾಸ್ತಿ ಮಾಡ್ಕೊಳ್ಳಿ. ನಂಗೆ ಯಾವ್ದೋ ಒಂದು ಕಾರ್ಯಕ್ರಮ ಬಂದಾಗ ಒಬ್ರು ಕೇಳಿದ್ರು, ಸರ್ ಅವಾಗ ಅಡ್ವರ್ಟೈಸ್ಮೆಂಟ್ ಬರ್ತಾ ಇತ್ತು, ಲೈಫ್ ಆಯಿಲ್ ಕೈ ತೊಳ್ಕೊಳ್ಳಿ ಇಮ್ಯೂನ್ ಪವರ್ ಜಾಸ್ತಿ ಮಾಡ್ಕೊಳ್ಳಿ, ಲೈಫ್ ಆಯಿಲ್ ಕೈ ತೊಳೆದ್ರು ಇಮ್ಯೂನ್ ಪವರ್ ಜಾಸ್ತಿ ಆಗುತ್ತೆ ಕೇಳಿದ್ರು. ನಾನು ಹೇಳಿದೆ, ಲೈಫ್ ಆಯಿಲ್ ಕೈ ತೊಳೆದ್ರೆ ಕೈ ಕ್ಲೀನ್ ಆಗುತ್ತೆ. ಏನ್ ಹೇಳಿ? ಕೈ ಕ್ಲೀನ್ ಆಗುತ್ತೆ, ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ಇಮ್ಯುನಿಟಿ ಪವರ್ ಅನ್ನುವಂಥದ್ದು, ರೋಗ ನಿರೋಧಕ ಶಕ್ತಿ ಅನ್ನುವಂಥದ್ದು ನಮ್ಮ ದೇಹದಲ್ಲಿ ಸರಿಯಾದ ಪ್ರಮಾಣದಲ್ಲಿ ರಕ್ತ. ಆದ್ರೆ ಈಗ ಹಾಗಲ್ಲ, ಜ್ವರದಲ್ಲಿ ಒಂದು ಇಪ್ಪತ್ತೈದು ವೆರೈಟಿ ಇದೆ. ಏನಾದ್ರು ಹೇಳ್ಬೋದಾ? ಡೆಂಗ್ಯೂ, ಚಿಕನ್ ಮಲೇರಿಯಾ ಸೊಳ್ಳೆ ಕಡಿತಾ ಇರ್ಲಿಲ್ವಾ? ಇವಾಗಿನಕ್ಕಿಂತ ಜಾಸ್ತಿ ಕಡಿತಾ ಇತ್ತು. ಅಂದ್ರೆ ಕಾಯಿಲೆ ಕಡಿಮೆ ಯಾಕೆ? ರೋಗ ನಿರೋಧಕ ಶಕ್ತಿ ಚೆನ್ನಾಗಿರೋದ್ರಿಂದ ಕಾಯಿಲೆಗಳು ಕಡಿಮೆ. ಒಂದನೇದು. ಮತ್ತೊಂದು ಎಕ್ಸಾಂಪಲ್ ಕೊಡ್ತೀನಿ, ಕರೆಕ್ಟ್ ಅರ್ಥ ಆಗುತ್ತೆ. ಹಿಂದಿನ ಕಾಲದಲ್ಲಿ ನಿಮ್ಗೆ ಎಲ್ಲರಿಗೂ ಗೊತ್ತಿರ್ಬೋದು, ಪ್ರತಿಯೊಂದು ಮನೆಯಲ್ಲಿ ಎಂಟರಿಂದ ಹತ್ತು ಜನ ಮಕ್ಕಳು ಇರ್ತಾ ಇದ್ರು, ಗೊತ್ತಿದೆಯಾ? ಪ್ರತಿ ಮನೆಯಲ್ಲಿ ಎಂಟು ಹತ್ತು ಮಕ್ಕಳು. ಆದ್ರೆ ಮತ್ತೊಂದು ಸೀಕ್ರೆಟ್ ಏನ್ ಗೊತ್ತಾ? ಇರುವಂತ ಎಂಟು ಹತ್ತು ಮಕ್ಕಳು ನಾರ್ಮಲ್ ಡೆಲಿವರಿಯಲ್ಲಿ ಮನೆಯಲ್ಲೇ ಹುಟ್ಟುತ್ತಾ ಇದ್ರು, ಗೊತ್ತಿದ್ಯಾ? ಆದ್ರೆ.